ಯಾರು?
ಮಹಾಲಿಂಗ್ ಸರ್ ಮಾತಾಡಿ.
ಮಾಲಿಂಗ್, ಹೇಳ್ರಿ.
ಸರ್, ಅದೇ ನಾ ESI ಓದ್ಬೇಕಂತ ಮಾಡಿದೆ ಸರ್.
ಓದ್ಲಾ, ಚಲೋ. ಎಷ್ಟು ಏಜ್?
24 ಇದೆ ಸರ್ ನಮ್ಗೆ.
ಕರೆಕ್ಟ್ ಇದೆಯಲ್ಲ, 24 ಏಜ್ಗೆ SI ಬರಿಬೋದು.
ಅದೇ ESI ಬರೆದ್ರೆ ಆಗುತ್ತೆ ಸರ್, ಮತ್ತೆ ಮುಂದೆ SD FD ಅದು ಬರೆದ್ರೆ ಆಗುತ್ತೆ.
ಅದನ್ನು ಬರಿಬೋದು.
ಆದ್ರೆ ನಮ್ಮ ಮನೆ.
ನೀ ಒಂದು ಎಕ್ಸಾಮಿಗೆ ಪ್ರಿಪೇರ್ ಆದೆ ಅಂದ್ರೆ Almost 70% syllabus same ಇರ್ತದೆ.
ಹಾಂ sir. ಹಾಂ ಸರ್.
ಈಗ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕಾದ್ರೆ ಪೇಪರ್ 1, ಪೇಪರ್ 2 ಅಂತಿದೆ.
ಹಾಂ ಸರ್.
ಪೇಪರ್ ಒಂದರಲ್ಲಿ ಎಸ್ಸೆ ಬರೆದಿರ್ತದೆ, ಇಂಗ್ಲೀಷ್ ಟ್ರಾನ್ಸ್ಲೇಷನ್ ಇರ್ತದೆ.
ಹಾಂ ಹಾಂ ಸರ್.
ಪೇಪರ್ ಟೂದಲ್ಲಿ
ಹಾಂ.
ನಿಂಗೇನು general knowledge, current affairs, history, polity, economy, geography, science, mental ability, ಇದೇನೈತಲ್ಲ ಇದು ಆಲ್ಮೋಸ್ಟ್ ಎಲ್ಲ ಪೇಪರ್ದಲ್ಲಿ ಇದೆ.
ಹಾಂ sir. ಹಾಂ ಸರ್. ಹಾಂ.
ಇದೆ SD ಆಗ್ಬೇಕಾದ್ರೆ ಇದೆ, FDA ಆಗ್ಬೇಕಾದ್ರೂ ಇದೆ.
ಹಾಂ ಸರ್.
ಆಮೇಲೆ ನೀನು ಗ್ರೂಪ್ ಸಿ ಎಕ್ಸಾಮ್ ಪಾಸ್ ಆಗ್ಬೇಕಾದ್ರೂ ಇದೆ. ಮೊನ್ನೆ ವಿಲೇಜ್ ಅಕೌಂಟೆಂಟ್ ಅಂತ ಹೇಳಿ ಕರೆದಿದ್ರಲ್ಲ, ಅಲ್ಲೂ ಕೂಡ ಪೇಪರ್ ಇದೆ.
ಗ್ರೂಪ್ ಸಿ ಅಲ್ಲಿ ಯಾವುದು? ಹಾಂ ಸರ್.
PSIಗೂ ಇದೆ.
ಹಾಂ, PSI sir.
KASಗೂ ಇದೆ.
PSI ನಮ್ದು 167 ಹೈಟ್ ಇದೆ ಸರ್, 168 ಇಲ್ಲ.
ಹೆಂಗಿದ್ರೆ PSI ಬರಂಗಿಲ್ಲ ನಿಂದ. PSI ಆಗ್ಬೇಕಾದ್ರೆ 168 ಸೆಂಟಿಮೀಟರ್ ಹೈಟ್ ಇರ್ಬೇಕು.
ಹಾ. ಹಾಂ, ಹೌದು ಸರ್.
ನೀನ್ ಹೆಂಗಿದ್ರೆ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಬರ್ತೈತಿ, ಅದಕ್ಕೆ 163 ಸೆಂಟಿಮೀಟರ್ ಹೈಟ್ ಇದೆ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್.
ಹಾ. ಹೌದು ಸರ್, ಅದಕ್ಕೆ ನಾವು.
ಅದಕ್ಕೆ ಯಾರಿಗೆ PSI ಆಗಕ್ ಆಗಂಗಿಲ್ಲ, ಅವರು ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಟ್ರೈ ಮಾಡ್ಬೋದು.
ಹಾ, ಆದ್ರೆ ಇದು 4-5 ವರ್ಷಕ್ಕೊಮ್ಮೆ ಕರೀತಾರಲ್ಲ ಸರ್ ಒಂದ್ ಮತ್ತೆ.
ಈಗ 1207 ಪೋಸ್ಟ್ಗೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಪ್ರೂವಲ್ ಕೊಟ್ಟಿದೆ.
ಹಾ ಸರ್.
ಒಳ ಮೀಸಲಾತಿ ಬಗ್ಗೆ ವರದಿ ಬಂದ ನಂತರ ಇದು ಕನ್ಫರ್ಮ್ ಆಗ್ತದೆ. ಯಾಕಂದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಸರ್ ಅಪ್ರೂವಲ್ ಕೊಟ್ಟರೆ ಮುಗಿದು ಹೋತು ಅಲ್ಲಿಗೆ.
ಹೌದು ಸರ್.
ಸೊ that ಇದನ್ನ ಕನ್ಫರ್ಮ್ ಆಗೋದು ಗ್ಯಾರಂಟಿ ಆಲ್ಮೋಸ್ಟ್. ಆ ಪಾಸಿಟಿವ್ ಅಟಿಟ್ಯೂಡ್ ಇದ್ರೆ ಓದ್ಬೋದು.
ಹಾ. ಹಾ. ಆದ್ರೆ ಒಂದ್ ಸ್ವಲ್ಪ.
ಇಲ್ಲ, ನಮ್ಗೆ ಯಾವಾಗ ಕರಿತಾರ ಗೊತ್ತಿಲ್ಲ ಏನಿಲ್ಲ ಅಂದ್ರೆ ಬಿಡ್ಬೋದು, ಏನು ತೊಂದರೆ ಇಲ್ಲ. ನಿಮ್ಮ ಇಚ್ಛಾಶಕ್ತಿ ಮೇಲೆ ನೀವು ಕೆಲಸ ಮಾಡೋದು.
ಹ್ಮ್ ಸರ್.
ಹ್ಮ್.
ಆದ್ರೆ ESI ಒಂದ್ ಸ್ವಲ್ಪ ಎಫರ್ಟ್ ಹಾಕಿದ್ರೆ ಆಗ್ಬೋದಲ್ಲ ಸರ್?
ಹೌದು, ಪ್ರಯತ್ನ ಮಾಡ್ರೆ ಏನ್ ಬೇಕಾದ್ ಮಾಡ್ಬೋದು. ಪ್ರಯತ್ನವೇ ಪರಮೇಶ್ವರ ಅಂತ ಹೇಳ್ತಾರೆ. ಆದ್ರೆ ಆ ದಿಶೆಯತ್ ಕೆಲಸ ಮಾಡ್ಬೇಕಷ್ಟೆ.
ಆಯ್. ಹೌದು ಸರ್.
ಕುತ್ಕೊಂಡು ಡೈಲಿ ಒಂದ್ ನಾಲ್ಕು ಕ್ಲಾಸ್ಗಳನ್ನ, ನಾಲ್ಕು ತರಗತಿಗಳನ್ನ ಕೇಳಬೇಕು, ವಿಡಿಯೋ ಕ್ಲಾಸ್ಗಳನ್ನ.
ಹಾ. ಹಾ ಸರ್.
ಆಮೇಲೆ ಅವುಗಳನ್ನ ಚೆನ್ನಾಗಿ ಒಂದು ನಾಲ್ಕು ಕ್ಲಾಸು, ಆಮೇಲೆ 4 ತಾಸು ಓದಬೇಕು.
ಹೌದು sir.
That is enough. 4 ತಾಸು ಕ್ಲಾಸ್ ಕೇಳೋದು, 4 ತಾಸು ಓದೋದು, ಬರೆಯೋದು ಮಾಡೋದು.
ಹಾ.
ಡೈಲಿ ಒಂದು 8 ತಾಸು ಓದಿಬಿಟ್ರೆ ಒಂದು ಕಂಟಿನ್ಯೂಸ್ ಒಂದು 2 ವರ್ಷ IAS ಆಗ್ಬೋದಪ್ಪ.
ಈ ಸರ್. ಹಾ ಸರ್.
ಹ್ಮ್. ಹೌದಿಲ್ಲ?
ಆದ್ರೆ ಎಕ್ಸಾಮು ಇವು ಇರ್ತಾವ ಸರ್, ಪೇಪರ್ ಏಳು ಎಂಟು ಏನ್ ಇರ್ತಾವ ಸರ್ IAS.
ಪಗಾರ ಏನ್ ತೊಡೆ ಇರ್ತೈತೇನಪ್ಪ IAS ಆದ್ರೆ?
ಎಲ್ಲ ಓದಿದ್ರ ಆಗತ್ತಲ್ಲ
ಗಾಡಿ ಗಾಡಿ ಅಂತ ಕೊಡ್ತಾರ ಗೊತ್ತಿಲ್ಲ IAS ಆದ್ರೆ. ಹಾ.
ಹಾ, ಗೊತ್ತಿದೆ ಸರ್.
ವೈಟ್ ಇನೋವಾ ಕಾರ, ಮ್ಯಾಲ್ ರೆಡ್ ಲೈಟ್ ಪಕ್ಕ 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 ಮಾಡ್ತಿರ್ತೈತಿ.
SBI ಅಂದ್ರೆ ಹೆಂಗಿರ್ತೈತಿ ಹವಾ?
ಹೌದು ಸರ್.
ಹಿಂದೊಂದ್ ಗಾಡಿ ಮುಂದೊಂದ್ ಗಾಡಿ ಸ್ವೈ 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 ಅಂತ ಹೋಗಿರ್ತಾವ. ಮತ್ತೆ 2 ವರ್ಷ ಕೂತ್ ಓದ್ಬೇಕಪ್ಪ.
ಹಾ ಹೌದು ಸರ್.
ಮತ್ ನೀ ಕೂತ್ ಓದ್ಲಾರ್ದ ನಿಂಗ್ ಬಾ ಅಂದ್ರೆ ಎಲ್ಲಿದ್ ಬರೋದು?
ಹಾ ಹೌದು, ಓದ್ಬೇಕು ಸರ್.
ಮನ್ಯಾಗ ಮದ್ವಿ ಒಂದ್ ಮಾಡ್ತಾರ, ಏನು ಪ್ರಯತ್ನ ಇಲ್ದ ಬೇಕಾರ.
ಹೌದು ಸರ್.
ನಮ್ಮ ಮಕ್ಳ ಅಟಾಕವ.
ಹೌದು ಸರ್, ಆದ್ರೆ ನಾವು ಜಮೀನ್ ಇದೆ ಸರ್.
ಹಾ.
ಇಲ್ಲಿ ಮನೆಯವ್ರು ನಮ್ ಬ್ರದರ್ ಒಬ್ರು ಮಾಡ್ತಾರ ಸರ್ ಈಗ ಹೊಲದಲ್ಲಿ, ಅವರು ಸ್ಕೂಲ್ ಬಿಟ್ಟಿದಾರ ಸರ್.
ಹಾ.
ಅದಕ್ಕೆ ಸರ್ ನಾವರ ಏನಾರು ಮಾಡ್ಬೇಕಂತ.
ಮಾಡ್ಬೇಕಂದ್ರ ಮಾಡಾಕ್ ಶುರು ಮಾಡ್ಬೇಕು. ಇದು 24 ವಯಸ್ಸಿದೆಯಲ್ಲ, ಒಳ್ಳೆ ವಯಸ್ಸಿದು.
ಹಾ ಹಾ ಸರ್.
ಇನ್ನು ಮತ್ ನೀ 2-3 ವರ್ಷ ಬಿಟ್ಟೆ ಅಂದ್ರೆ ಆಲ್ಮೋಸ್ಟ್ ಮತ್ತೆ ಇನ್ ಡೇಟ್ ಮುಗ್ಯಾಕ್ ಬರ್ತಾವ, ಏಜ್ ಮುಗ್ಯಾಕ್ ಬರ್ತಾವ.
ಹೌದು ಸರ್.
ಆಮೇಲೆ ನೀ ಕಳ್ಕೊಂಡ್ ಹುಡುಕ್ಯಾಡುವಂಗಿಲ್ಲ.
ಹಾ ಹೌದು ಸರ್, ಏಜ್ ಅದಂದ್ರೆ.
ಈಗಾಗಲೇ 21ಕ್ಕ ಸ್ಟಾರ್ಟ್ ಮಾಡ್ಬೇಕಾಗಿತ್ತು, ನೀನು 3 ವರ್ಷ ಲೇಟ್ ಮಾಡಿದಿ.
ಹೌದು ಸರ್.
ಈಗ ನೀ ಮಾಡಾಕ್ ಶುರು ಮಾಡು. 24 ನಿನಗ, 26 ವರ್ಷ ತಕ ಓದ.
ಹೌದು ಸರ್. ಹಾ ಸರ್.
731 ದಿವಸ.
ಹೌದು ಸರ್.
ಪದ್ಧಶರಿ ಡೈಲಿ ನ್ಯೂಸ್ ಪೇಪರ್ ಓದೋದು.
ಹಾ ಸರ್.
ನ್ಯೂಸ್ ಪೇಪರ್ದಾಗ ಇರ್ತಕ್ಕಂಥ ಕರೆಂಟ್ ಅಫೇರ್ಸ್ ಎಲ್ಲಾನು ನೋಟ್ಸ್ ಮಾಡ್ಕೊಳ್ಳೋದು. ಎಸ್ಸೆ ಯಾವ್ದು ಟಾಪಿಕ್ ಅದಾವ ಅದನ್ನ ಗುರುತಿಸೋದು, ಎಸ್ಸೆ ಬರೆಯೋದು ಒಂದು.
ಹೌದು ಸರ್.
ಓಕೆ, ನೀ ಎಸ್ಸೆ ಬರಕ್ ಹೊಂಟಿ ಅಂದ್ರೆ ನಿನ್ನ ನಾಲೆಜ್ ಇಂಪ್ರೂವ್ ಭಾಳ ಆಗ್ತೈತಿ.
ಹಾ
ಪ್ರಬಂಧ ಬರವಣಿಗೆ ಬರ್ಕೋತ ಹೊಂಟಿ ಅಂದ್ರೆ ನಿನಗೆ IAS, KAS, PSI, excise sub inspector ಜೊತೆಗೆ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ತಿರುಳು ಗೊತ್ತಾಕೈತೆ ಅದರಲ್ಲಿ.
ಹಾ ಸರ್. ಹಾ ಸರ್. ಹೌದು ಸರ್.
ಡಿಸ್ಕ್ರಿಪ್ಟಿವ್ ಆಗಿ ನೀನು ತಿಳ್ಕೊತಿ. ನೀನು ಹ್ಯಾಂಡ್ ರೈಟಿಂಗ್ ಮಾಡೋದ್ರಿಂದ ನಿನ್ನ ಮೆದುಳಿಗೆ ಏನಾಗ್ತೈತಿ, ವೈಜ್ಞಾನಿಕವಾಗಿ ಸಹಾಯ ಆಗ್ತದೆ.
ಹೌದು ಸರ್.
ಯಾಕಂದ್ರೆ ಹ್ಯಾಂಡ್ ರೈಟಿಂಗ್ ಯಾರು ದಿನಾ ಬರೀತಾರಲ್ಲ, ಅದು ಡೈರೆಕ್ಟ್ಲಿ ಹ್ಯಾಂಡ್ಗೆ ಮತ್ತು ಮೆದುಳಿಗೆ ಕನೆಕ್ಟ್ ಇದೆ.
ಹೌದು ಸರ್.
ನಾವು ಮೊನ್ನೆ ವಿಶ್ವ ಕೈ ಬರಹ ದಿನಾಚರಣೆ ಅಂತ ಒಂದು ಆಚರಣೆ ಮಾಡಿದೀವಿ.
ಹೌದು ಸರ್.
ಅದರಲ್ಲಿ ಒಂದು ಆರ್ಟಿಕಲ್ ಹಾಕಿದ್ವಿ, ಓದ್ಕೋಬೇಕಾದ್ರೆ ನೀ.
ಹಾ ಸರ್.
ದಿನಾ ಬರೆಯೋದು, ದಿನಾ ಒಂದು 10 ಪೇಜ್ ಬರಿತಾನೆ ಇರಬೇಕು. ಅದನ್ನ ಇಂಪ್ರೂವ್ ಮಾಡ್ಕೋತ ಹೋಗ್ಬೇಕು.
ಹೌದು ಹಾ ಸರ್.
ಆಮೇಲೆ 2 ತಿಂಗಳು ಆದ್ಮೇಲೆ 15 ಬರಿಬೇಕು, ನೆಕ್ಸ್ಟ್ 3 ತಿಂಗಳಿಗೆ 20 ಪೇಜ್ ಬರಿಬೇಕು, ನಾಲ್ಕನೇ ತಿಂಗಳಿಗೆ 25 ಪೇಜ್ ಬರಿಬೇಕು.
ಹಾ ಸರ್.
ಹಿಂಗೆ ಒಂದು ವರ್ಷ ನೀ ಬರ್ಕೋತ ಹೋದೆ ಅಂದ್ರೆ ಒಂದು ದಿನಕ್ಕೆ ನಿನಗೆ 100 ಪೇಜ್ ಬರೆಯೋ ಸಾಮರ್ಥ್ಯ ಬರ್ತದೆ.
ಹಾ ಸರ್. ಹೌದು ಸರ್.
ಆವಾಗ ನೀ IAS ಪರೀಕ್ಷೆನೂ ಹೋಗಿ ಬರಿಬೋದು. ಯಾಕಂದ್ರೆ ಒಂದು ದಿನಕ್ಕೆ 2 ಪೇಪರ್ ಇರ್ತಾವಲ್ಲಿ, ಒಂದೊಂದು ಪೇಪರ್ಗೆ 40-40 ಪೇಜ್ ಅಂದ್ರು 80 ಪೇಜ್ ಬರೀತಿರ್ತದ.
ಹಾ ಸರ್.
ಸೊ that ನೀನು ಮನಸ್ಸು ಮಾಡಿದ್ರೆ ಪೊಲೀಸು ಆಗ್ಬೋದು, ನೀ ಮನಸ್ಸು ಮಾಡಿದ್ರೆ SP ಆಗ್ಬೋದು. ಇಲ್ಲಿ ಬೇಕಾಗಿರೋದು ನಿನ್ನ ಮನಸ್ಸು ಹೊರತಾಗಿ ಮತ್ತೊಬ್ಬರದ್ದು ಮನಸ್ಸಲ್ಲ.
ಹೌದು ಸರ್. ಹೌದು ಸರ್.
ನೀ ಏನಾಗ್ಬೇಕು ಅನ್ನೋದು ನೀನೇ ಡಿಸೈಡ್ ಮಾಡ್ಬೇಕಾಗಿದೆ ಈ ಜಗತ್ತಿನಲ್ಲಿ.
ಇದು ಹೌದು ಸರ್.
ತಿಳಿತಾ? ಇನ್ನೊಬ್ರು ನಿನಗೆ ಏನೂ ಮಾಡಕ್ ಸಾಧ್ಯ ಇಲ್ಲ.
ಹೌದು ಸರ್.
ಇನ್ನೊಬ್ರು ಭಾಳ ಆದ್ರೆ ನಿಂಗೆ ಒಂದು ಮದುವೆ ಮಾಡ್ಬೋದು ಅಟ್ಟ.
ಹೌದು ಸರ್.
ತಿಳಿತಾ ಇಲ್ಲೋ?
ಹಾ ಸರ್, ಹೌದು.
ಹುಡುಕ್ಯಾಡಿ ಇನ್ನೊಂದು ಮದುವೆ ಮಾಡ್ಬೋದು, ನಿನ್ ಮದುವೆಗೆ ಬರ್ಬೋದು, ಆಯಾರ ಹಾಕ್ಬೋದು 101 ರೂಪಾಯಿ.
ಹೌದು ಸರ್.
ಅದನ್ನ ಬಿಟ್ರೆ ಉಳ್ದದ್ ಬೇರೆದ ಯಾರು? ನಿನ್ನ ಜೀವನದ ಶಿಲ್ಪಿ ನೀನೇ.
ಹೌದು ಸರ್.
ನಿನ್ನ ಹೆಸರೇನಾ?
ಮಹಾಲಿಂಗ್ ಸರ್.
ನೋಡಿ, ಹೆಸರು ಚಂದ ಇಟ್ಕೊಂಡಿ, ಮಹಾಲಿಂಗ ನೀ. ಸಾಕ್ಷಾತ್ ಮಹಾಲಿಂಗ ಇರೋದ್ರಿಂದ ನಿನಗೆ ಒಳ್ಳೆಯ ಏನೋ ಇವತ್ತಿಂದ ಒಳ್ಳೆ ದಿನ ಸ್ಟಾರ್ಟ್ ಆಗಲಿ ನಿನಗೆ.
ಓಕೆ ಸರ್.
ಇಲ್ಲಿ ತನ ನೀ ಏನ್ ಮಾಡಿದಿ ಗೊತ್ತಿಲ್ಲ, ನನ್ನ ಜೊತೆ ಮಾತಾಡಿದ ಶಂಕರಾನಂದ ನನ್ನ ಹೆಸರು.
ಹೌದು ಸರ್, ನಿಮ್ಗೆ.
ಶಂಕರಾನಂದ ಮತ್ತು ಮಹಾಲಿಂಗ ಕೂಡಿದ್ರೆ ಏನ್ ಅದ್ಭುತ ಸೃಷ್ಟಿ ಆಗ್ಬೋದು ಗೊತ್ತಾ ನಿನಗೆ? <laughs> ಹೌದು ಇಲ್ಲೋ?
ಹೌದು ಸರ್.
ಹಾ, ಪಾಸಿಟಿವ್ ಅಟಿಟ್ಯೂಡ್ ಇಟ್ಕೋ ನೋಡಪ್ಪ.
ಹಾ ಸರ್.
ಹಿಂದಿಲ್ ನಾಳೆ ಏನ್ ಎಕ್ಸಾಮ್ ಪಾಸ್ ಆಗ್ಲಿಕ್ಕೂ ಬದುಕೇ ಇರ್ತೀನಿ.
ಹೌದು ಸರ್.
ತಿಳಿತಿ? ಎಕ್ಸಾಮ್ ಪಾಸ್ ಆದ್ರೆ ಲಕ್ ಹೊಡಿತ್ ನಿಂಗಂತ.
ಹೌದು ಸರ್.
ತಿಳಿತಾ? ಕೆಲಸ ಮಾಡ್ಕೋತ ಹೋಗೋದು ನಾವು. Sit like a rock, work like a clock ಅಂತ ಹೇಳ್ತಿರ್ತಾನೆ ಯಾವಾಗೂ ಕೂಡ.
ಹೌದು. ಹೌದು ಸರ್.
ಗಡಿಯಾರದ ಥರ ಕೆಲಸ ಮಾಡಬೇಕು, ಕಲ್ಲಿನ ಥರ ಕೂಡ್ಬೇಕು.
ಹೌದು ಸರ್.
ಆಲ್ತು ಪಾಲ್ತು ವಿಚಾರ ಮಾಡುವಂಗಿಲ್ಲ. ಹಂಗಾತು ಹಿಂಗಾತು, ಅವ್ ಹೋದ ಇವ್ ಹೋದ, ಅದ್ ಮಾಡ್ರಿ ಇದು ಮಾಡ್ರಿ, ನೀ ವಿಚಾರ ಮಾಡಕೈತಿ ನಿನ್ ತಲೆ ಹಾಳಾಕೈತಿ ಹೊರತಾಗಿ ಮತ್ತೊಬ್ರದ್ದು ಏನು ಹಾಳಾಗಲ್ಲ.
ಹಾ. ಹೌದು ಹೌದು ಸರ್.
ಮಾಡು, ನೀ ಕೆಲಸ ಮಾಡ್ತನ ಅಂತೇಳಿ ಸ್ಟಾರ್ಟ್ ಮಾಡು, ಅವಾಗ ನಿನ್ ಗೈಡೆನ್ಸ್ ಸ್ಟಾರ್ಟ್ ಮಾಡ್ತಾನ.
Okay sir.
Okay, thank you.
ಹಾಂ, thank you sir.
Bye bye.